ಈ ತರ ಸ್ಟೋರಿಗಳು ತುಂಬಾ ನಡೀತಾ ಇರೋದೆ ರಿಯಲ್ ಸ್ಟೋರಿ ತರನೇ ಇದೆ ಆದ್ರೆ ಇನ್ನು ಮುಂದೆ ಈ ತರ ನಡಿಬಾರ್ದಂತೆ ನಾನು ತುಂಬಾ ಚೆನ್ನಾಗಿದೆ ಶಶಿವರ್ ಆಕ್ಟಿಂಗ್ ಕೂಡ ಚೆನ್ನಾಗಿದೆ ಚೆನ್ನಾಗಿದೆ ಒಳ್ಳೆ ಒಳ್ಳೆ ಸ್ಟೋರಿ ಇದೆ ಮತ್ತೆ ಈಗಿನ ಜನರೇಷನ್ ಚೆನ್ನಾಗಿದೆ ಫಿಲಮ್ ಚೆನ್ನಾಗಿದೆ ಸೂಪರ್ ಆಗಿದೆ ಸರ್ ಫಿಲಮ್ ಚೆನ್ನಾಗಿದೆ ಚೆನ್ನಾಗಿದೆ ಸರ್ ಲಾಸ್ಟ್ ಅಲ್ಲಿ ಸ್ವಲ್ಪ ಕಣ್ಣೆ ನೀರು ಬರುವಂತ ದೃಶ್ಯ ಇದೆ ಚೆನ್ನಾಗಿದೆ ಸರ್ ಫಿಲಮ್ ಮಿಸ್ಸರ್ ಅಂಡ್ ಮಿಸ್ಸಸ್ ರಾಮಚಾರಿ ಆದ್ಮೇಲೆ ಇದೊಂದು ಬೆಸ್ಟ್ ಮೂವಿ ಅಂತ ಹೇಳ್ಬೋದು ಚೆನ್ನಾಗಿದೆ ಸರ್ ಚೆನ್ನಾಗಿದೆ ಹುಡುಗಿನೇ ಇಷ್ಟ ಜಾಸ್ತಿ ಪಾಪ ಪೀಜಿ ಹೋಗಿ ಮಾಡ್ಕೊತಾರೆ ಇವತ್ತು ಕಷ್ಟ ಜೀವನ ಮನೆ ಒಳಗೆ ಸಂಸಾರ ಕಷ್ಟ ಇರ್ತದೆ ಏನೋ ಒಂದ್ ನಾಲ್ಕು ಕಷ್ಟ ಬಿಟ್ಟು ಹೋಗ್ಬೇಕಂತ ಮಾಡ್ತಾ ಇರ್ತಾರೆ ಇಲ್ಲ ಹೋಗಿ ಒಂದು ಯಾವ್ದಾದ್ರು ಬಿಟ್ಟು ಯಾವ ಬಿಟ್ಟು ಹೋಗ್ಬಿಟ್ಟು ಇಂತಿ ವೈಫ್ ಯಾವ ಮಾಡ್ಕೊಂಡ್ಬಿಡ್ತಾರೆ ಜನಗಳು ಸಹ ಒಳ್ಳೆ ಸಂದೇಶ ಕೊಟ್ಬಿಟ್ಟಿದ್ದಾರೆ ಪರವಾಗಿಲ್ಲ ತುಂಬ ಸರ್ ಚೆನ್ನಾಗಿದೆ ಮೂವಿ ಚೆನ್ನಾಗಿದೆ ಒಂದೇನೇ ಹೇಳಬೇಕು ಅಂತ ಅಂದ್ರೆ ಹೀರೋನ ಹೀರೋ ತೋರಿಸ್ತಾರೆ ಎಲ್ಲ ಸಿನಿಮಾಗಳಲ್ಲೂ ಇದನ್ನ ಹೀರೋಯಿನ್ ಆಗಿ ಹೀರೋಯಿನ್ ಅವ್ರನ್ನ ತೋರಿಸಿದ್ದಾರೆ ಸೊ ಅವ್ರನ್ನ ಒಂದು ಲೀಡ್ ಆಗಿ ಇಟ್ಕೊಂಡು ಅಥವಾ ಅವ್ರ ಕಡೆಯಿಂದ ಒಂದು ಕಥೆನ ಮಾಡಿಬಿಟ್ಟು ಒಂದು ಸಮಾಜಕ್ಕೊಂದ್ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ ಯಾರೇ ಪ್ರೀತಿ ಮಾಡಿದ್ರು ದಯವಿಟ್ಟು ಪ್ರೀತಿ ಮಾಡ್ಬೇಕು ಎಷ್ಟು ಧೈರ್ಯ ಇರುತ್ತೋ ಕಾನ್ಫಿಡೆನ್ಸ್ ಇರುತ್ತೋ ಎಲ್ಲ ಬರುತ್ತೆ ಲೈಕ್ ಅಡಚಣೆಗಳು ಬರುತ್ತೆ ಅಬ್ಸ್ಟಾಕಲ್ಸ್ ಅಡ್ಡಗಳು ಬರ್ತವೆ ಏನು ತಲೆ ಕೆರ್ಸ್ಕೊಬೇಡಿ ಏನು ಪ್ರಪಂಚ ಮುಳುಗೋಗಲ್ಲ ಹೋಗಲ್ಲ ಪೇರೆಂಟ್ಸ್ ಹತ್ರ ಹೋಗ್ಬಿಟ್ಟು ಧೈರ್ಯವಾಗಿ ಹೇಳಿ ಅಷ್ಟೇ ಪ್ರೀತಿ ಮಾಡ್ಬೇಕು ಏನು ಧೈರ್ಯ ಇರುತ್ತೋ ಅದನ್ನ ಫ್ಯಾಮಿಲಿ ಹತ್ರ ಹೋಗ್ಬಿಟ್ಟು ಅಪ್ಪ ಅಮ್ಮ ಹತ್ರ ಹೋಗ್ಬಿಟ್ಟು ಹೇಳ್ಬೇಕು ಅಷ್ಟು ಧೈರ್ಯವಾಗಿ ಹೇಳಿ ಒಂದ್ ಒಳ್ಳೆ ಸಮಾಜಕ್ಕೊಂದ್ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಇದನ್ನ ನೋಡ್ಬೇಕು ಆಕ್ಚುಲಿ ಇವತ್ತೇನು ಲಿವಿಂಗ್ ಟುಗೆದರ್ ಅಂತ ಏನ್ ಕರಿತಾರಲ್ಲ ಓಕೆ ಅದರಲ್ಲಿ ಇದ್ಬಿಟ್ಟು ನಮಗೆ ಇಷ್ಟ ಆಗಿಲ್ಲ ಅಂದ್ರೆ ಓಕೆ ನೀನ್ ಇಷ್ಟ ಆಗಿಲ್ಲ ಬೇಡ ಅಂತ ಹೋಗೋದಲ್ಲ ಅದು ಲಿವಿಂಗ್ ಟುಗೆದರ್ ಕೂಡ ಅದನ್ನ ಸರಿನ ತಪ್ಪು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಬಟ್ ಯಾರ ಪ್ರೀತಿಸ್ತಾರೋ ಅವ್ರನ್ನ ಮದುವೆ ಆಗಿ ಈಗಿನ ಸಿಚುವೇಶನ್ ಅಲ್ಲಿ ಲಿವಿಂಗ್ ಟುಗೆದರ್ ಅಂತ ಎಲ್ಲ ತುಂಬಾ ಜನ ಲೈಫ್ ಆರ್ಡ್ ಮಾಡ್ಕೊತಾ ಇದಾರೆ ಅವರು ಒಂದ್ಸಲ ಬಂದು ನೋಡಿ ನೀವು ನೀವೊಬ್ಬರೇ ಅಲ್ಲ ನಿಮ್ಮ ಅಪ್ಪ ಅಮ್ಮ ಇರ್ತಾರೆ ಮನೆಯಲ್ಲಿ ವಯಸ್ಸಾದ ಅಜ್ಜಿ ತಾತ ನಿಮ್ಮ ತುಂಬಾ ಕನಸುಗಳು ಕಟ್ಕೊಂಡಿರ್ತಾರೆ ಅದನ್ನೆಲ್ಲ ಬಿಟ್ಟು ಯಾರೋ ಒಬ್ಬನಗೋಸ್ಕರ ಲಿಮಿಟ್ ಹೋಗಿ ಅಲ್ಲಿ ಇಟ್ಕೊಂಡು ನಿಮ್ ಜೀವನ ನೀವನೇ ಹಾಳು ಮಾಡ್ಕೊಂತೀರ ಇದನ್ನ ಯಾರ್ಯಾರು ಇದ್ದೀರ ಲವರ್ಸ್ ಗಳಾಗ್ಲಿ ಇಲ್ಲ ಲಿಮಿಂಟ್ ಗೆದ್ರಲ್ಲಿ ಇರ್ತೀನಿ ಮುಂದಿನ ವರ್ಷ ಮದುವೆ ಆಗ್ತೀನಿ ಆಚೆ ವರ್ಷ ಮದುವೆ ಆಗ್ತೀನಿ ಅಂತವರು ಬಂದು ಒಂದ್ಸಲ ನೋಡಿ ಸಿನಿಮಾ ತುಂಬಾ ಚೆನ್ನಾಗಿದೆ ಸಿನಿಮಾ ಮೆಸೇಜ್ ಇದೆ ಒಳ್ಳೇದಾಗ್ಲಿ ಸಿನಿಮಾಗೆ ತುಂಬಾ ಚೆನ್ನಾಗಿದೆ ಮೂವಿ ಚೆನ್ನಾಗಿದೆ ಇವಾಗ ನಡೀತಾ ಇರೋ ಕಾಲ ಆತರ ಮೂವಿ ಇದೆ It's a nice movie it's a sentiment and it's showing the you know current trend in the society it's a good movie to watch Thank you nice movie nice message to the extras and uh, good narration combination of emotion i think great thought uh, making a movie with two characters inside a flat nice message for all the extras <laughs> ಸಾರ್ ಸಲ್ ಚನ್ನಾಗಿದೆ ಸರ್ ಯಾಕ್ ಬಂದಿ ನೆಕ್ಸ್ಟ್ ನೋಡ್ಬೇಕು ಸರ್ ಪಬ್ಲಿಕ್ ನೋಡ್ಬೇಕು ಸರ್ ತಿನ್ನ ಯಾಕ್ ನೋಡ್ಬೇಕು ಅಂದ್ರೆ ನೋಡ್ಕೊಂಡು ಬರ್ಸ ಎಲ್ಲಾನು ತುಂಬಾ ಚೆನ್ನಾಗಿದೆ ತುಂಬಾ ಚನ್ನಾಗಿದೆ ಸರ್ ಈ ಜನರೇಷನ್ ಅಲ್ಲಿ ಇದು ಬೇಕಾಗಿದೆ ಒಳ್ಳೆ ಮೆಸೇಜ್ ಾನೂ ಇದೆ ನೋಡಿ ಥ್ಯಾಂಕ್ ಯು ಚೆನ್ನಾಗಿದೆ ಫಸ್ಟ್ ಮೂವಿ ಅಲ್ಲ ಅವ್ರಿಗೂ ಎಕ್ಸ್‌ಪೀರಿಯನ್ಸ್ ಆಗಿದೆ ಅವ್ರು ಚೆನ್ನಾಗಿ ಮಾಡ್ಬೇಕಂತ ನನ್ನ ನಾನು ಫ್ರೈಯರ್ ಸರ್ ಯಾರು ಯು ಮನೋ

ಇಷ್ಟ ಅಂದ್ರೆ ಲಿವಿಂಗ್ ಟುಗೆದರ್ ಪ್ರೆಸೆಂಟ್ ಏನ್ ಇದೆ ಸೊ ಅದು ಅದು ಅವ್ರವ್ರು ಏನ್ ಮಾಡುದು ಆತರ ಇದು ನೋಡ್ಬೇಕು ಯಾಕಂದ್ರೆ ಹೊಸ ಕಾನ್ಸೆಪ್ಟ್ ಅಲ್ವಾ ಲಿವಿಂಗ್ ಟುಗೆದರ್ ಆಗಿದೆ ಬ್ಯಾಂಗ್ಳೂರು ಐಟಿ ಇರೋದ್ರಿಂದ ತುಂಬಾ ಜನ ಮಾಡ್ತಾ ಇದಾರೆ ಆತರ ಸೊ ಇದು ನೋಡಿದ್ರೆ ಜನರಿಗೆ ಸ್ವಲ್ಪ ಅರ್ಥ ಆಗುತ್ತೆ ಅವು ಇದರಲ್ಲಿ ಒಳ್ಳೇದೇನಿದೆ ಕೆಟ್ಟದೇನಿದೆ ಲಿವಿಂಗ್ ಟುಗೆದರ್ ಕಾನ್ಸೆಪ್ಟ್ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಈ ಸಿನಿಮಾ ಯಾಕೆ ಬಂದು ನೋಡಬೇಕು ಸಿನಿಮಾ ಯಾಕೆ ಬಂದು ನೋಡಬೇಕು ಅಂತ ಹೇಳಿ ತಿಳ್ಕೊಬೇಕು ಈ ಇತರ ಲೀವ್ టుಗೆದರ್ ಇದೆ ಏನೇನೆನ ಆಗುತ್ತೆ ಏನೇನು ಕಷ್ಟ ಆದೆ ಏನೇನು ಇದೆ ಅಂತ ತಿಳ್ಕೊಬೇಕು ಇದು बेसिकली ಅवेयरનેસ ಕೊಡ್ತಾರಷ್ಟೇ ಐ ಡೋಂಟ್ ಪ್ರಿಫರ್ ನಾನು ಪ್ರಿಫರ್ ಮಾಡಲ್ಲ ಪಡ ಸರ್ ಥ್ಯಾಂಕ್ ಯು ಫಡಾ ரொம்ப ಸೂಪರ ಆಗಿದೆ ಲವ್ನೆಲ್ಲ ಬೆಸ್ಟ್ ಓಕೆ

ಮೈಸೂರಲ್ಲಿ ಒಳ್ಳೆ ರಿಸಲ್ಟ್ ಹೋಗಿದೆ ಮತ್ತು ಮಂಗ್ಳೂರು ಎಲ್ಲ ಹಾಸನ್ನು ಈಗ ಜಸ್ಟ್ ಕಾಲ್ ಬಂತು ಈಗ ಈವನ್ ಮಂಗ್ಳೂರು ಚೆನ್ನಾಗಿ ನಡೀತಿದೆ ಅಂತ ಹೇಳಿ ಇದು ಬಂತು ನಮಗೆ ಸೊ ಇನ್ನು ಮುಂದೆ ನೀವೇ ಎಲ್ಲ ಇದು ಮಾಡಬೇಕು ನಮಗೆ ಚೆನ್ನಾಗಿ ಬಂದಿದೆ ಚೆನ್ನ ಒಳ್ಳೆ ಸ್ಟೋರೀಸ್ ಇದೆ ಎಲ್ಲ ರೈಟರ್ ನೀವು ನೋಡಿರ್ತೀರಲ್ಲ ಪೇಪರ್ಸ್ ಇದೆಲ್ಲ ಇದು ಒಂದು ಒರಿಜಿನಲ್ಲು ಒಂದು ಸ್ಕ್ರಿಪ್ಟನ್ನು ನಾವು ನೋಡ್ಕೊಂಡು ಮಾಡಿರೋದು ಸೊ ನಾವು ಆ್ಯಪಿಯಾಗಿದ್ದೀವಿ ಮತ್ತೆ ಆಡಿಯನ್ಸ್ ಹೇಳ್ಬೇಕು ನಮಗೆ ನೆಕ್ಸ್ಟ್ ವಿಸಿಟ್ ಹಾಂ ನೆಕ್ಸ್ಟ್ ವಿಸಿಟ್ ಎಲ್ಪ್ ಹಾಂ ನೆಕ್ಸ್ಟ್ ವಿಸಿಟ್ ಹುಬ್ಳಿಗೆ ಹೋಗ್ತಾ ಇದ್ದೀವಿ ಯಾಕೆಂದರೆ ಹುಬ್ಳಿಯಲ್ಲಿ ನಮಗೆ ಆರ್ ಥಿಯೇಟರ್ ಸಿಕ್ಕಿದೆ ನಾವು ಅಲ್ಲೇ ವಿಸಿಟ್ ಇದು ಮಾಡ್ತಾ ಇದ್ದೀವಿ ಅಲ್ಲಿ ಫಂಕ್ಷನ್ ಇದೆ ಅಲ್ಲಿ ಮಾಡ್ತೀವಿ ಯಾರೆಲ್ಲ ಖಂಡಿತವಾಗ್ಲಿ ಇವರು ಒಂದು ಸತಿ ಆದರೂ ಈ ಸಿನಿಮಾನ ನೋಡಬೇಕು ನಾವು ಬೆಂಗಳೂರಲ್ಲಿ ಎಲ್ಲ ಎಲ್ಲ ಕಲೆ ಎಲ್ಲ ಸ್ಟೇಟಲ್ಲಿ ನಡೆಯೋದು ಒಂದು ಕಥೆ ಇದೆ ನಾ ಕೊಟ್ಟಿರೋದು ಸೊ ಸುಮ್ಮನೆ ಜಸ್ಟ್ ಒಂದು ಫೈಟ್ ಒಂದು ಸಾಂಗ್ಸ್ ಈ ತರ ಕೊಡದೆ ಕೊಡಬೇಕು ಅದನ್ನ ಕೊಟ್ಟಿದ್ದೆ ಆದ್ರೆ ಈ ಸ್ಟೋರಿನ ನಾವು ಯಾವ ತರ ಹೇಳಬೇಕು ಅಂತ ಹೇಳಿ ಹೇಳಿದ್ವಿ ನಡೀತಾ ಇರೋ ಒಂದು ಕಥೆ ಇದು ಈಗ ಬೆಂಗಳೂರಲ್ಲಿ ಹೆಚ್ಚು ನಡೀತಾ ಇರೋದು ಕತೆ ಇಲ್ಲಿ ಯಾರೆಲ್ಲ ಔಟ್ ಆಫ್ ಸ್ಟೇಷನ್ ಬರ್ತಾರೆ ಅವರೆಲ್ಲ ಹೆಂಗೆಲ್ಲ ಮನೆಗಳು ತೊಗೊಂತಾರೆ ಎಲ್ಲ ಏನೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಹೋಗ್ತಾರೆ ನೀವು ಟುಗೆದರ್ ಕಾನ್ಸೆಪ್ಟ್ ಇದು ಸೊ

ಯಂಗ್ ಕಪಲ್ಸ್ ಅವೇರ್ನೆಸ್ ಫಿಲ್ ಸೋ ದಿಸ್ ಮೂವಿ ಫಸ್ಟ್ ಮೂವಿ ಇನ್ ಕನ್ನಡ ಸೊ ಯು ಪ್ಲೀಸ್ ಸಪೋರ್ಟ್ಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಡೈರೆಕ್ಟರು ಫ್ರಮ್ ಚೆನ್ನೈ ಅವರು ಈ ಕತೆ ಅಲ್ಲಿಂದ ಶುರುವಾಯಿತು ಸೊ ನಾವು ಇಲ್ಲಿ ಮಾಡಿ ಮತ್ತೆ ತಮಿಳು ಅಲ್ಲೂ ಬಿಡಬೇಕು ಅಂತ ಹೇಳಿ ಒಂದಿದೆ ಸೊ ಮಾಡ್ತಾ ಇದ್ದೀವಿ ಆಲ್ರೆಡಿ ಮುಗ್ದೋಗಿದೆ ಒಂದು ನೈಂಟಿ ಪರ್ಸೆಂಟ್ ಇಲ್ಲಿ ಟೆನ್ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ ಸರ್ ಒಂದು ತಿಂಗಳು ಬಿಟ್ಟು ಅಲ್ಲಿ ರಿಲೀಸ್ ಮಾಡೋಣ ಅಂತ ಹೇಳಿ ಇದು ಅದಿಕ್ಕೆ ಈಗ ಇದ್ದಾರೆ ಮೂವಿ ತುಂಬಾ ಚೆನ್ನಾಗಿದೆ ಪ್ರೇಮಿಗಳು ಏನಿದೀರ ಪ್ರೀತಿ ಮಾಡಿದ್ರೆ ಮಾಡಿ ಮನೇಲಿ ಒಪ್ಸೋ ತಾಕದಿದ್ರೆ ಒಪ್ಸಿ ಮದುವೆ ಆಗಿ ದಯವಿಟ್ಟು ಈ ಮಧ್ಯೆ ಈ ತರ ಎಲ್ಲಾ ಮಾಡ್ಕೊಂಡು ಒಂದು ಜೀವನ ಹಾಳು ಮಾಡ್ಕೊಂಡು ತಪ್ಪು ಈ ಕಡೆ ತಾಯಿ ಪ್ರೀತಿನ ಸಾಕಿರ್ತಾರೆ ತುಂಬಾ ತಪ್ಪಾಗುತ್ತೆ ದಯವಿಟ್ಟು ಬಂದ್ ಎಲ್ಲಾ ಸಿನ್ಮಾ ನೋಡಿ ಯಥೇಚ್ಛವಾಗಿ ಪ್ರೇಮಿಗಳು ಸಿ ಬಂದ್ ಸಿನ್ಮಾ ನೋಡಿ ಇದನ್ನ ತುಂಬಾ ತಿಳ್ಕೊಳೋದು ತುಂಬಾ ಚೆನ್ನಾಗಿದೆ ಸೊ ಅದ್ರಲ್ಲಿ ಹೀರೋಯಿನ್ ಕ್ಯಾರೆಕ್ಟರ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಸ್ವತಃ ಮಾಡಿದ್ದಾರೆ ಸಿನಿಮಾಗೆ ಆಲ್ ದ ಬೆಸ್ಟ್ ಥ್ಯಾಂಕ್ ಯು